ದೇಶ ಬದಲಾವಣೆ ಮಾಡ್ತೀವಿ ಅಂತ ಪ್ರಧಾನಿ narendra modi ಅವರು ಸುಳ್ಳು ಹೇಳ್ತಾರೆ, ಹಾಗಾಗಿ ಮೋದಿಯವರ ಮಾತನ್ನ ಕೇಳಬೇಡಿ ಅಂತ ಹೇಳಿ ಬೆಳಗಾವಿಯಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಶಾಸಕ ಸವದಿ ಆಕ್ರೋಶವನ್ನ ಹೊರಹಾಕಿದರು. ಬುಲೆಟ್ ರೈಲು ಓಡಿಸ್ತೀವಿ, ರೈತರ ಆದಾಯ ದ್ವಿಗುಣ ಆಗತ್ತೆ ಅಂತ ಹೇಳಿದ್ರು. ರೈತರ ಬದಲಾಗಿ ಅದಾನಿ ಅಂಬಾನಿ ಆದಾಯ ದ್ವಿಗುಣ ಆಗ್ತಾ ಇದೆ. 2014ರ ಚುನಾವಣೆಯ ಭರವಸೆಗಳನ್ನು ಮೋದಿ ಸರ್ಕಾರ ಈಡೇರಿಸಿಲ್ಲ ಅಂತ ಮೋದಿ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ನಾಯಕರು ಈಗ ಆಕ್ರೋಶವನ್ನ ಹೊರಹಾಕ್ತಾ ಇರುವಂಥದ್ದು. ಸೊ ಮೋದಿ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ಮತ ನೀಡುವಂತೆ ಸವದಿ ಈ ರೀತಿಯಾಗಿ ಕರೆಯನ್ನ ಕೊಟ್ಟಿರುವಂಥದ್ದು. ಅಂದ್ರೆ ಇಲ್ಲಿ ಸಹಜವಾಗಿ ಈ ಚುನಾವಣೆ ಬಂದಿರುವಂಥ ಹಿನ್ನೆಲೆಯಲ್ಲಿ ಆರೋಪಗಳು ಪ್ರತ್ಯಾರೋಪಗಳು ಬರೋದು ಸಹಜ. ಸೊ ಇಂಥ ಹೇಳಿಕೆಗಳು ಬರ್ತಾನೆ ಇದ್ದಾವೆ. ಆದರೆ ಮೋದಿ ಅವರು ಹೇಳಿರುವಂಥ ಹೇಳಿಕೆಗಳನ್ನು ಹೇಳಿದ್ರು ಇಲ್ಲಿ. ಅಂದ್ರೆ ಬುಲೆಟ್ ರೈಲನ್ನು ನಾವು ಓಡಿಸ್ತೀವಿ, ರೈತರ ಆದಾಯವನ್ನ ದ್ವಿಗುಣ ಮಾಡ್ತೀವಿ ಅಂತ ಎಲ್ಲಿ ಆಯಿತು ಅಂತ ಪ್ರಶ್ನೆ ಹಾಕಿದ್ದಾರೆ. ಸೊ ದೇಶ ಬದಲಾವಣೆಯನ್ನ ಮಾಡ್ತೀವಿ ಅಂತ ಹೇಳಿ ಪ್ರಧಾನಿ narendra modi ಅವರು ಪದೇ ಪದೇ ಸುಳ್ಳು ಹೇಳ್ತಾರೆ. ಹಾಗಾಗಿ ಅವರ ಭಾಷಣಕ್ಕೆ, ಅವರ ಮಾತಿಗೆ ಮರುಳಾಗಬೇಡಿ ಅಂತೇಳಿ ಇವತ್ತು lakshman savadi ಈ ರೀತಿಯಾಗಿ ಕರೆಯನ್ನ ಕೊಟ್ಟಿದ್ದಾರೆ. ಬೆಳಗಾವಿಯಲ್ಲಿ ಮಾತನಾಡಿದ್ರು. ಬುಲೆಟ್ ರೈಲನ್ನು ಓಡಿಸ್ತೀವಿ ಅಂತ ಹೇಳಿದ್ರು. ಆದಾಯ ಅಂದ್ರೆ ರೈತರ ಆದಾಯ ದ್ವಿಗುಣ ಮಾಡ್ತೀವಿ ಅಂತ ಹೇಳಿದ್ರು. ಎಲ್ಲಿ ಆಯಿತು, ಏನಾಯಿತು ಅನ್ನೋದ್ರ ಬಗ್ಗೆ ರೈತರ ಬದಲಾಗಿ ಇವರು ಅದಾನಿ ಅಂಬಾನಿ ಆದಾಯ ದ್ವಿಗುಣ ಮಾಡ್ತಾ ಇದ್ದಾರೆ. 2014ರ ಚುನಾವಣೆಯಲ್ಲಿ ಭರವಸೆಗಳನ್ನ ಮೋದಿ ಅವರು ಕೊಟ್ಟಿದ್ರು. ಆ ಕೊಟ್ಟಿರುವಂತಹ ಭರವಸೆ ಈಡೇರಿಕೆ ಆಗಿದೆಯಾ? ಖಂಡಿತವಾಗಿಯೂ ಕೂಡ ಇಲ್ಲ ಅಂತೇಳಿ ಆಕ್ರೋಶವನ್ನ ಹೊರಹಾಕಿದ್ರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.